ಬಂಧುಗಳೇ, ಜೈ ಭೀಮ್, ನಮೋ ಬುದ್ಧಾಯ್. ಉಡುಪಿ ಶ್ರೀಕೃಷ್ಣ ಮಠದ ಶ್ರೀಗಳಾದ ವಿಶ್ವ ಪ್ರಸನ್ನ ತೀರ್ಥ ಸ್ವಾಮಿಗಳು ಈಗಿನ ಸಂವಿಧಾನ ಬದಲಾವಣೆಯಾಗಬೇಕು, ಬದಲಾಗಬೇಕು, ಈಗಿನ ಸಂವಿಧಾನದಿಂದ ನಮಗೆ ಮರ್ಯಾದೆ ಸಿಗ್ತಾ ಇಲ್ಲ, ಗೌರವ ಸಿಗ್ತಾ ಇಲ್ಲ ಅನ್ನೋ ಒಂದು ಹೇಳಿಕೆಯನ್ನು ನೀಡಿದ್ದಾರೆ. ಅವರ ಹೇಳಿಕೆಯನ್ನು ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ತಾಲೂಕು ಸಮಿತಿಯಿಂದ ಬಲವಾಗಿ ಖಂಡಿಸುತ್ತಾ, ಈ ಒಂದು ಭಾರತದ ಸಂವಿಧಾನದ ಫಲಾನುಭವಿಗಳಾದ ನಾವುಗಳು ಇದನ್ನು ಯಾವ ರೀತಿ ತೆಗೆದುಕೊಳ್ಳಬೇಕು, ಆ ಸ್ವಾಮೀಜಿಗಳಿಗೆ ನಮ್ಮ ಸಂದೇಶ ಏನಾಗಿರ್ಬೇಕಂತ ನಾನೊಂದು ಎರಡು ವಿಚಾರ ತಮ್ಮ ಮುಂದೆ ಮಾತನಾಡಲು ಬಯಸ್ತಾ ಇದ್ದೇನೆ. ಬಂಧುಗಳೇ, ಭಾರತ ಸ್ವತಂತ್ರ ಸಿಗುವ ಮೊದಲು ಮನುಧರ್ಮಶಾಸ್ತ್ರ ಅಂದರೆ ಮನು ಸಂವಿಧಾನ ಜಾರಿಯಲ್ಲಿತ್ತು. ಆ ಸಂವಿಧಾನದಿಂದ ದೇಶದ 97-98% ಜನರ ಬದುಕು ನರಕಮಯವಾಗಿತ್ತು. ಯಾಗಿತ್ತಂದರೆ, ನಮಗೆ ಶಿಕ್ಷಣದಿಂದ ವಂಚಿತರಾಗಿದ್ವಿ, ಅಧಿಕಾರದಿಂದ, ಹಕ್ಕುಗಳಿಂದ ಮತ್ತು <clears throat> ಉದ್ಯೋಗದಿಂದ ಯಾವುದೇ ಒಂದು ಸವಲತ್ತುಗಳಿಲ್ಲದೆ ಪಶುಗಳಿಗಿಂತ ಕೀಳಾಗಿ ನಮ್ಮನ್ನು ಕಾಣುವಂಥ ಒಂದು ಧರ್ಮಶಾಸ್ತ್ರ ಇತ್ತು. ಒಂದು ವೇಳೆ ಅವ್ರು ಹೇಳಿದಂಥ ಮನುಶಾಸನವೇನಾದರೂ ಜಾರಿಯಾದರೆ ಮತ್ತೆ ವರ್ಣ ವ್ಯವಸ್ಥೆ ಜಾರಿಯಲ್ಲಿ ತರಬೇಕು ಅನ್ನೋ ಒಂದು ಉದ್ದೇಶದಿಂದ ಅವರು ಮಾತಾಡ್ತಿದ್ದಾರೆ. ವರ್ಣ ವ್ಯವಸ್ಥೆ ಅಂದರೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಈ ಒಂದು ಮೇಲು ಕೀಳಿನ ಸಮಾಜವನ್ನು ಕಟ್ಟಿ ತಾವು ಅದರಲ್ಲಿ ಒಂದು ಬಲಶಾಲಿಗಳಾಗಿ ಆರ್ಗನೈಸ್ ಮಾಡುವಂಥ ಒಂದು ಜಾಗದಲ್ಲಿ ಮತ್ತೆ ಕೂಡಬೇಕು ಅನ್ನೋ ಒಂದು ವಿಚಾರವನ್ನು ಸ್ವಾಮಿಗಳು ಬಯಕೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ದರಿಂದ ಈ ಒಂದು ಸಂವಿಧಾನದ ಫಲಾನುಭವಿಗಳಾದ ನಾವೆಲ್ಲರೂ SC, ST, OBC, ದೇಶದ 98% ಜನರು ನಾವು ಈ ಸಂವಿಧಾನದ ಫಲಾನುಭವಿಗಳಾದ ನಾವು ಶ್ರೀಗಳಿಗೆ ನಾವು ಒಳ್ಳೆಯ ಒಂದು ಕಠಿಣವಾದ ಸಂದೇಶವನ್ನು ನೀಡಬೇಕು. ಯಾಕೆಂದರೆ ಈ ದೇಶದ ಸಂವಿಧಾನ ಬಂದಾಗಿನಿಂದ ನಮ್ಮ ಬದುಕೇ ಬದಲಾಗಿದೆ. ಬಂಗಾರದಂಥ ಬದುಕಿನಲ್ಲಿ ನಾವು ಬದುಕ್ತಾ ಇದ್ದೇವೆ ಬಂಧುಗಳೇ. ಅದರಲ್ಲಿ ಮುಖ್ಯವಾಗಿ ಈ ದೇಶದ ಹೆಣ್ಣು ಮಕ್ಕಳು ಪಶು ಪ್ರಾಣಿ ಪಕ್ಷಿಗಳಿಗಿಂತ ಕೀಳಾಗಿ ಕಾಣುವಂಥ ಒಂದು ಸ್ಥಿತಿ ಇತ್ತು. ಅವರಿಗೆ ಶಿಕ್ಷಣ ಇರಲಿಲ್ಲ, ಉದ್ಯೋಗವಿರಲಿಲ್ಲ, ಯಾವುದೇ ಅಧಿಕಾರ ಆಗಲಿ ಸ್ಥಾನಮಾನಗಳಿರಲಿಲ್ಲ. ಹೆರಿಗೆ ಯಂತ್ರಗಳನ್ನಾಗಿ ಅವರನ್ನು ಮನೆಯಲ್ಲಿ ಕೂರಿಸುವಂಥ ಒಂದು ಸ್ಥಿತಿ ಇತ್ತು. ಅವರಿಗೆ ಆದಂಥ ಕೆಲವು ಕಟ್ಟುಬದ್ಧಗಳಿದ್ದವು. ಗಂಡ ಸತ್ತಂಥ ಹೆಣ್ಣಿಗೆ ಪುನರ್ವಿವಾಹ ಇರಲಿಲ್ಲ. ಮತ್ತು ಮೇಲಾಗಿ ಸತಿ ಸಹಗಮನವೆಂಬ ಪದ್ಧತಿ ಇತ್ತು, ಸ್ತನ ತೆರಿಗೆ ಇತ್ತು. ಇನ್ನೂ ಹಲವಾರು ನೂರಾರು ಕೆಟ್ಟ ಆಚರಣೆಗಳಿಂದ ಆ ಒಂದು ಹೆಣ್ಣುವನ್ನು ಶೋಷಣೆ ಮಾಡುವಂಥ ಒಂದು ಸಂವಿಧಾನ ಸ್ವತಂತ್ರ ಪೂರ್ವದಲ್ಲಿತ್ತು. ಒಂದು ವೇಳೆ ಈಗಿರುವ ಸಂವಿಧಾನವೇನಾದರೂ ರದ್ದಾದರೆ ಮತ್ತೆ ಅತ್ಯಂತ ಶೋಚನೀಯ ಸ್ಥಿತಿಗೆ ನಮ್ಮ ದೇಶ ಹೋಗುವುದರಲ್ಲಿ ಯಾವುದೇ ಮಾತಿಲ್ಲ. ಅದಕ್ಕೋಸ್ಕರ ಬಂಧುಗಳೇ, ಈ ಸಂವಿಧಾನವನ್ನು ನಾವು ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗುವಂಥ ಗುರುತರವಾದಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಅದಕ್ಕೋಸ್ಕರ ಭಾರತದ ಎಲ್ಲ ಪ್ರಜೆಗಳು ಈ ಒಂದು ಹೇಳಿಕೆಯ ವಿರುದ್ಧ ಕರೆಗೊಡಬೇಕಂತೂ ನಾನು ತಮ್ಮೆಲ್ಲರಲ್ಲಿ ಭೀಮ ಮನವಿಯನ್ನು ಮಾಡ್ತಾ ಇದ್ದೇನೆ ಬಂಧುಗಳೇ. ಮತ್ತೊಮ್ಮೆ ಕೊನೆಯದಾಗಿ ಈ ದೇಶದ ಹೆಣ್ಣು ಮಕ್ಕಳಿಗೆ ನನ್ನ ಒಂದು ಮಾತು. ಮನುವಿನ ಪ್ರಕಾರ ಹೆಣ್ಣು ನಾಯಿಗೆ ಸಮಾನ. ಆದರೆ ಡಾಕ್ಟರ್ ಬಾಬಾ ಸಾಹೇಬ್ ಬಿ.ಆರ್. ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನದ ಪ್ರಕಾರ ಹೆಣ್ಣು ತಾಯಿಗೆ ಸಮಾನ ಅನ್ನೋ ಒಂದು ಮಾತು ಯಾವತ್ತೂ ಮರೆಯಬಾರದು ದಯವಿಟ್ಟು ಬಂಧುಗಳೇ. ಇನ್ನೊಂದು, ನನ್ನ ಬಹುಕೋಟಿ ಭಾರತೀಯ ಬಂಧುಗಳೇ, ಡಾಕ್ಟರ್ ಬಾಬಾ ಸಾಹೇಬ್ ಬಿ.ಆರ್. ಅಂಬೇಡ್ಕರ್ ಅವರು ಬರೆದುಕೊಟ್ಟಂಥ ಸಂವಿಧಾನ ಕೇವಲ SC STಗಳಿಗೆ ಅಷ್ಟೇ ಅಲ್ಲದೆ ಇಡೀ ದೇಶದ 140 ಕೋಟಿ ಜನರ ಬಾಳಿಗೆ ಬದುಕನ್ನು ನೀಡುವಂಥ ಒಂದು ಸುವರ್ಣವಾದಂಥ ಒಂದು ಸಂವಿಧಾನವಿದಿದೆ. ಇದನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗುವ ಜವಾಬ್ದಾರಿ ನಮ್ಮ ಮೇಲಿದೆ. ಅದನ್ನು ಸಂವಿಧಾನವನ್ನು ಉಳಿಸಿದರೆ ನಮ್ಮನ್ನು ಸಂವಿಧಾನ ಉಳಿಸ್ತದೆ ಅಂತ ಹೇಳಿ ಈ ಒಂದು ನನ್ನ ಮಾತಿಗೆ ವಿರಮಿಸ್ತೇನೆ ಬಂಧುಗಳೇ. ಜೈ ಭೀಮ್, ನಮೋ ಬುದ್ಧಾಯ.